ನಾನು ಎಲ್ಲೇ ಹೋದ್ರು ಕೂಡ ಕೈವಾರ ಹಾಲು ಉತ್ಪಾದಕ ಸಹಕಾರ ಸಂಘವನ್ನು ಮಾದರಿಯಾಗಿ ತಗೊಂಡಿದ್ದೀನಿ. ಕಾರಣ ಇಷ್ಟೇ, ಬಹುಶಃ ಹಿಂದೆ ನ್ಯಾಷನಲ್ ಡೈರಿ ಡೆವಲಪ್ಮೆಂಟ್ ಬೋರ್ಡ್ ಅವರು ಕೋಲಾರ ಹಾಲು ಒಕ್ಕೂಟವನ್ನು ಮಾಡೆಲ್ ತಗೊಂಡಿದ್ರು. ಆದ್ರೆ ನಾನು ಅದೇ ರೀತಿ ಇವತ್ತು ಕೈವಾರ ಹಾಲು ಉತ್ಪಾದಕ ಸಹಕಾರವನ್ನು ಮಾಡೆಲ್ ಆಗಿ ತಗೊಂಡಿದ್ದೀನಿ. ಎಲ್ಲೇ ಹೋದ್ರು ಕೂಡ ನಾನು ಅದನ್ನ ಪ್ರತಿ ಸಂಘದಲ್ಲಿ ಕೂಡ ಭಾಷಣ ಮಾಡೋದು ನನ್ನ ಹೇಳಿ. ಕಾರಣ ಏನಂದ್ರೆ, ಇದು ಹೊಗಳಿಕೆ ಅಲ್ಲ ಅಥವಾ ಬೇರೆ ಏನಲ್ಲ. ಯಾವುದೇ ಒಂದು ಆಡಳಿತ ಮಂಡಳಿ ಇರ್ಬೋದು, ಯಾವುದೇ ಪಕ್ಷಕ್ಕೆ ಸೀಮಿತವಾಗಿರ್ಬೋದು, ಆದ್ರೆ ಅಲ್ಲಿ ನಡೆಸ್ತಕ್ಕಂಥ ಮಂಡಳಿಯ ಒಂದು ತೀರ್ಮಾನಗಳು, ರೈತರ ಪರವಾಗಿ ತಗೊಳ್ತಕ್ಕಂಥ ನಿರ್ಣಯಗಳು, ಮತ್ತೆ ಏನು ವ್ಯವಸ್ಥಿತವಾಗಿ ರೈತರಿಗೆ ಕೊಡ್ತಕ್ಕಂಥ ಲಾಭ ನಷ್ಟ, ಮತ್ತೆ ಒಳ್ಳೆ ಗುಣಮಟ್ಟದ ಹಾಲು, ಮತ್ತೆ ರೇಟ್. ಇವತ್ತಿರ್ತಕ್ಕಂಥ ತಂತ್ರಜ್ಞಾನದಲ್ಲಿ ಬಹುಶಃ ನಿಮ್ಗೆಲ್ಲ ಗೊತ್ತು, ಎಲ್ಲ ತಾಯಂದ್ರಿಗೆ ಹಿಂದೆ ಎಂತ ಹಾಲು ಬೇಕಾದ್ರೂ ತಗೊಳ್ತಾ ಇದ್ರು, ಹಾಲಿಗಿಂತ ನೀರೇ ಜಾಸ್ತಿ ಇತ್ತು. ಈಗ ಹಂಗಲ್ಲ, ಹಾಲು ಜಾಸ್ತಿ ಇರಬೇಕು, 28.5 ಡಿಗ್ರಿ ಬರಬೇಕು, ಫ್ಯಾಟ್ ಬರಬೇಕು. ಫ್ಯಾಟಿನ ನಿರ್ಧಾರದ ಮೇಲೆ ಅಂದ್ರೆ 28.5 ಡಿಗ್ರಿ 3.5 ಫ್ಯಾಟಿನ ವ್ಯವಸ್ಥೆಯಲ್ಲಿ 34 ರೂಪಾಯಿ 40 ಪೈಸೆ ಏನು ಪರ್ ಲೀಟರ್ ಕೊಡ್ತೀವೋ ಅದೆಲ್ಲ ಇಂಪಾರ್ಟೆಂಟ್. ಈಗ ರೈತರು ಯಾವ ಮಟ್ಟಕ್ಕೆ ಬಂದಿದ್ದಾರೆ ಅಂದ್ರೆ, ಯಾಕೆಂದ್ರೆ ಬಹಳ ಇವತ್ತು ಬಂದಿದ್ದಾರೆ ಎಲ್ಲ ರೈತರು ಕೂಡ ಇವತ್ತು ಬಹಳ ತಂತ್ರಜ್ಞಾನದಲ್ಲಿರ್ಬೋದು, ಇವತ್ತು ಪ್ರತಿಯೊಬ್ಬರ ಕೈಯಲ್ಲಿ ಕೂಡ ಮೊಬೈಲ್ ಇದೆ, ಪ್ರತಿಯೊಬ್ಬರ ಕೈಯಲ್ಲಿ ಕೂಡ ಇಡೀ ದೇಶದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು, ವಿಶೇಷವಾಗಿ ರೈತರಿಗೆ ಆಗ್ತಕ್ಕಂಥ ಅನುಕೂಲಗಳು, ಮತ್ತೆ ಹಾಲು ಉತ್ಪಾದನೆಯಲ್ಲಿ ಹಂತ ಹಂತವಾಗಿ ಇವತ್ತು ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು, ರೈತರಿಗೆ ಯಾವ ರೀತಿ ನಾವು ಇವತ್ತು ನಮಗೆ ಸಹಕಾರ ಸಂಘಗಳು ರೈತರ ಪರವಾಗಿದೆ ಅಂತ ಇವತ್ತು ಪ್ರಶ್ನೆ ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ಇವತ್ತು ನಮ್ಮ ತಂತ್ರಜ್ಞಾನ ಮತ್ತೆ ಇವತ್ತು ನಮ್ಮ ಸರ್ಕಾರಗಳು ಕೊಟ್ಟಿದೆ. ಯಾರು ಕೂಡ ಇವತ್ತು 35, 34 ರೂಪಾಯಿ 40 ಪೈಸೆ ಕೇಳೋದಿಲ್ಲ. ನನ್ನ ಹಾಲಿನ ಗುಣಮಟ್ಟವನ್ನ ಆಧಾರದ ಮೇಲೆ ನೀವು ರೇಟನ್ನು ಕೊಡಿ ಅಂತ ಪ್ರಶ್ನೆ ಮಾಡ್ತಕ್ಕ ಒಂದು ಅಧಿಕಾರ ಇವತ್ತು ರೈತರಿಗೆ ಸಿಕ್ಕಿದೆ. ಅದೊಂದು ದೊಡ್ಡ ಸಂತೋಷ. ಆ ಪ್ರಶ್ನೆ ಆಗಲೇಬೇಕು. ಪ್ರತಿ ಗ್ರಾಮದಲ್ಲೂ ಕೂಡ ಆ ಪ್ರಶ್ನೆ ಕೇಳ್ತಕ್ಕಂಥ ಸಂದರ್ಭ ಬಂದ್ರೆ ಆವತ್ತು ಆ ಸಹಕಾರ ಸಂಘ ಮತ್ತೆ ರೈತರು ಬಹಳ ಆರ್ಥಿಕವಾಗಿ ಸಬಲರಾಗ್ತಾರೆ ಅಂತ ಇವತ್ತು ನಾವು ನೋಡ್ತಾ ಇದ್ದೀವಿ. ನಿಮ್ ಗ್ರಾಮದಲ್ಲೂ ಅಷ್ಟೇ, ಇವತ್ತು ಬಹುಶಃ ಇಡೀ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ಆನ್ಲೈನ್ ಏನಾದ್ರು ಮಾಡಿದ್ರೆ ಅದು ಕೈವಾರ ಹಾಲು ಉತ್ಪಾದಕ ಸಹಕಾರ ಸಂಘ. ಯಾರು ಇವತ್ತು ಒಳ್ಳೆ ಗುಣಮಟ್ಟದ ಹಾಲನ್ನು ಕೊಡ್ತಾರೋ ಆ ಗುಣಮಟ್ಟದ ಆಧಾರದ ಮೇಲೆ ಇವತ್ತು ರೇಟ್ ಕೊಡ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತು. ಅದನ್ನು ಇವತ್ತು ಮೊಬೈಲ್ ಮುಖಾಂತರ ಕೂಡ ತಿಳ್ಕೊಬೋದು. ಮೊಬೈಲ್ ನಂಬರ್ ನೀವು ನಿಮ್ಮ ಹಾಲು ಉತ್ಪಾದಕರ ಹಾಲು ಯಾರು ಹಾಕ್ತಾರೋ ನಿಮ್ಮ ನಂಬರ್ ಅದನ್ನು ಆಡ್ ಮಾಡ್ಕೊಂಡ್ಬಿಟ್ರೆ ನೀವು ಇವತ್ತು ಎಷ್ಟು ಲೀಟರ್ ಹಾಲು ಹಾಕಿದ್ದೀರಾ, ನಿಮ್ಮ ಹಾಲಿನ ಗುಣಮಟ್ಟ ಎಷ್ಟು, ನಿಮ್ಮ ಡಿಗ್ರಿ ಎಷ್ಟು, ಎಷ್ಟು ರೇಟ್ ಕೊಟ್ಟಿದ್ದಾರೆ, ಇಷ್ಟೆಲ್ಲ ನಿಮ್ಗೆ ಅವತ್ತು ಇದ್ದು ಅಮೌಂಟ್ ಸೇರಿ ಎಷ್ಟು ಬಂದಿದೆ ಅನ್ನೋದು ಕೂಡ ಗೊತ್ತಾಗ್ತದೆ. ಅದನ್ನು ಬಹುಶಃ ಅನುಭವ ಈ ಸಂಘದಲ್ಲಿ ಕೂಡ ಈಗಾಗಲೇ ಇದೆ. ನಿಮ್ಗೆ ಮೆಸೇಜ್ ಬರ್ತದೆ, ಹಾಲು ಹಾಕಿದ ತಕ್ಷಣ ನಿಮ್ಗೆ ಮೆಸೇಜ್ ಬರ್ತದೆ. ಅಲ್ಲಿ ಕೇಳ್ಬೋದು, ನಮ್ದು ಇವತ್ತು 1 ಲೀಟರ್.
ಹಾಕ್ತಕ್ಕಂಥದ್ದು ಕೂಡ ಇವತ್ತು ಎಮ್ಮೆ ಹಾಲು ಹಾಕ್ತಕ್ಕಂಥವ್ರಿಗೆ 42 ರೂಪಾಯಿ 43 ರೂಪಾಯಿ ರೇಟ್ ತಗೊಂತಾ ಇದ್ದಾರೆ. ಅಂದ್ರೆ ಫ್ಯಾಟ್ ಆಧಾರದ ಮೇಲೆ. ಇದು ಬದಲಾವಣೆ ಆಗ್ಲೇಬೇಕು. ಬದಲಾವಣೆ ಆಗದೆ ಇದ್ರೆ ಎಲ್ಲೋ ಒಂದ್ ಕಡೆ ರೈತರು ಇವತ್ತು ನಷ್ಟ ಅನುಭವಿಸ್ತಾರೆ, ಮತ್ತೆ ಕೆಲವೊಂದ್ ಕಡೆ ಅದರ ಬೇರೆ ರೀತಿಯಾದಂಥ ದುರುಪಯೋಗ ಆಗ್ತಕ್ಕಂಥ ವ್ಯವಸ್ಥೆ ಕೂಡ ಇದೆ. ಅದರಿಂದ ನಾವು ಯಾಕೆಂದ್ರೆ ಈ ಭಾಗದಲ್ಲಿರ್ತಕ್ಕಂಥ ರೈತರು ಬಹಳ ತಿಳುವಳಿಕಸ್ಥರು, ಎಲ್ಲರೂ ಕೂಡ ಅದನ್ನ ಪ್ರಶ್ನೆ ಮಾಡ್ತಕ್ಕಂಥ ಶಕ್ತಿ ಇಟ್ಕೊಂಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಕೈವಾರ ಗ್ರಾಮದಲ್ಲಿ ಬಹಳ ಹುಷಾರು. ಎಲ್ಲರೂ ಕೂಡ ರೈತರು ಅವ್ರಿಗೆ ಸಂಬಂಧಪಟ್ಟ ಹಾಲು ಉತ್ಪಾದನೆಯಲ್ಲಿ ಯಾವ ರೀತಿ ನಮಗೆ ಇವತ್ತು ಒಕ್ಕೂಟದಿಂದ ಸೌಲಭ್ಯ ಸಿಗ್ತಿದೆ, ಪ್ರಾಥಮಿಕ ಸಹಕಾರ ಸಂಘದಿಂದ ಸೌಲಭ್ಯ ಸಿಗ್ತಿದೆ ಅಂತ ನನ್ನನ್ನು ಕೂಡ ಪ್ರತಿಯೊಬ್ಬರು ಕೂಡ ಫೋನ್ ಮುಖಾಂತರ ಸಂಪರ್ಕ ಮಾಡ್ತಿರ್ತಾರೆ. ಈಗ ಯಾಕೆ ನಮ್ಗೆ ಫೀಡ್ ಬಂದಿಲ್ಲ, ಯಾಕೆ ನಮ್ಗೆ ಇನ್ಶೂರೆನ್ಸ್ ಬಂದಿಲ್ಲ, ಯಾಕೆ ನಮ್ಗೆ ಮ್ಯಾಟ್ ಕೊಡಲಿಲ್ಲ, ಯಾಕೆ ನಮ್ಗೆ ಚಾಪ್ ಕಟರ್ ಕೊಡಲಿಲ್ಲ, ಮಿಲ್ಕಿಂಗ್ ಮಿಷಿನ್ ಯಾಕೆ ಕೊಡಲಿಲ್ಲ ಅಂತ ಕೇಳ್ತಾರೆ. ಬಹುಶಃ ಈ ಪ್ರಶ್ನೆ ಎಲ್ಲರೂ ಕೇಳಬೇಕಾಗ್ತದೆ. ಯಾಕಂದ್ರೆ ಇವತ್ತು ಕೂಡ ಒಕ್ಕೂಟ ನಿಮ್ ಜೊತೆ ಇರೋದ್ರಿಂದ, ಒಕ್ಕೂಟ ನಿಮ್ಮ ಹತ್ರ ಹಾಲು ಖರೀದಿ ಮಾಡೋದ್ರಿಂದ, ಮತ್ತೆ ಇಡೀ ಒಕ್ಕೂಟಕ್ಕೆ ಸಂಬಂಧಪಟ್ಟ ಒಬ್ಬ ನಿರ್ದೇಶಕರಿಗೆ ಅಧಿಕಾರ ಕೊಟ್ಟ ಮೇಲೆ ಅವ್ರು ಮಾಡ್ತಕ್ಕಂಥ ಕೆಲಸ ಏನು ಪ್ರಶ್ನೆ ಮಾಡ್ತಕ್ಕಂಥದ್ದು, ಆ ಪ್ರಶ್ನೆ ಆಗ್ಲೇಬೇಕು. ಆಗ್ಲೇ ಕೂಡ ಸಹಕಾರಿ ವ್ಯವಸ್ಥೆಯಲ್ಲಿ ಪ್ರಾಥಮಿಕ ಸಹಕಾರ ಸಂಘಗಳು ಮತ್ತೆ ಒಕ್ಕೂಟಗಳು ಕೂಡ ಬಲಿಷ್ಠವಾಗಿ ಬೆಳೀಲಿಕ್ಕೆ ಆ ಪ್ರಶ್ನೆ ಆಗ್ಲೇಬೇಕು. ಮತ್ತೆ ಯಾರು ಅಧಿಕಾರ ನಡೆಸ್ತಾರೆ ಅವರು ಒಂದು ಭಯ ಭಕ್ತಿ ಅಂತ ರೈತರ ಪರವಾಗಿ ಅವರ ಕಷ್ಟ ಸುಖಗಳನ್ನ ಮನವರಿಕೆ ಮಾಡ್ತಕ್ಕಂಥ ಶಕ್ತಿ ಕೂಡ ಅವ್ರ ಆ ಒಂದು ಸಂಘಕ್ಕೆ ಜವಾಬ್ದಾರಿ ಬರ್ತದೆ ಅಂತ ಕೂಡ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಕೆಲವೊಂದು ಶಕ್ತಿ, ಕೆಲವೊಂದು ನಿಮ್ಗೂ ಕೂಡ ಡಿಮ್ಯಾಂಡ್ ಇದೆ. ಕಾರಣ ಇವತ್ತು ನಮಗೆ ಇನ್ ಟೈಮ್ ಮ್ಯಾಟ್ ಕೊಡಲಿಲ್ಲ ನೀವು, ಇನ್ ಟೈಮ್ ಮಿಲ್ಕಿಂಗ್ ಮಿಷಿನ್ ಕೊಡಲಿಲ್ಲ, ಇನ್ ಟೈಮ್ ನಮ್ಗೆ ಚಾಪ್ ಕಟರ್ ಕೊಡಲಿಲ್ಲ, ಇನ್ ಟೈಮ್ ನಮಗೆ ಸಬ್ಸಿಡಿ ಕೊಡಲಿಲ್ಲ ಅಂತ ಕೇಳ್ತಾ ಇದ್ದೀರಾ. ಕಾರಣ ಒಂದಿಷ್ಟೇ, ನಾನು ಇವತ್ತು ಕೂಡ ನಿಮ್ಮನ್ನ ಕ್ಷಮೆ ಕೇಳಬೇಕಾಗ್ತದೆ. ಏನಿವತ್ತು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟ ವಿಭಜನೆ ಆದ್ಮೇಲೆ ಸುಮಾರು 1.25 ವರ್ಷದಿಂದ ಇವತ್ತು ಆಡಳಿತ ಮಂಡಳಿ ಇಲ್ಲ. ಬಹುಶಃ 1.5 ವರ್ಷದಿಂದ ನಾವು ಮ್ಯಾಟ್ ಕೊಟ್ಟಿದ್ವಿ ಅಷ್ಟೇ. ನಿಮ್ಮ ಗ್ರಾಮಕ್ಕೂ ಕೂಡ ಅದೇ ಒಂದು 75ರಿಂದ 100 ಮ್ಯಾಟ್ ಕೊಟ್ಟಿದ್ವಿ, ಆಗ ಅಷ್ಟೇ ಕೊಟ್ಟಿದ್ವಿ. ಏನಪ್ಪ ಮನುಷ್ಯ 100 ಮ್ಯಾಟ್ ಕೊಟ್ಟಿದ್ವಿ ಆಗ. ಆದ್ರೂ ಕೂಡ ನಿಮ್ಮ ಸಂಘದಲ್ಲಿರ್ತಕ್ಕಂಥ ಸುಮಾರು 100 ಚಿಲ್ಲರೆ ಜನ ಹಾಲು ಇವತ್ತು ಹಾಕ್ತಾ ಇದ್ದಾರೆ ಅಲ್ವಾ? 131 ಜನ ಹಾಲು ಹಾಕ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಇವತ್ತು ಜಮೀನು ಇಲ್ಲದೆ ಇರ್ತಕ್ಕಂಥವ್ರು ಕೂಡ ಹಾಲು ಹಾಕ್ತಾ ಇದ್ದಾರೆ. ಎಷ್ಟೋ ಜನ ಕೂಲಿ ಮಾಡೋರು ಕೂಡ ಇವತ್ತು ಬೇರೆ ಕಡೆ ಇವತ್ತು ನಾವು ಕೂಲಿ ಹೋದ ಕಡೆ ನಾವು ಇವತ್ತು ಹುಲ್ಲನ್ನು ತಂದು ಒಂದಷ್ಟು ಇಟ್ಕೊಂಡು ಇವತ್ತು ಮನೆಯ ಜವಾಬ್ದಾರಿ ಮತ್ತೆ ಮನೆಯ ಆರ್ಥಿಕ ಪರಿಸ್ಥಿತಿಯನ್ನ ಸಮತೋಲನ ಮಾಡ್ಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೂ ಕೂಡ ಇವತ್ತು ಯಾರು ಇವತ್ತು ಅಂದ್ರೆ ಇವತ್ತು ಏನು ಇವತ್ತು ನಗರೀಕರಣ ಆಗ್ತಾ ಇದೆ ಈ ಭಾಗದಲ್ಲಿ, ವಿಶೇಷವಾಗಿ ಇವತ್ತು ಈ ಸಂದರ್ಭ ತಿಳ್ಕೋಬೇಕು. ಇವತ್ತು ಏನು ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಈಗ ಮೊನ್ನೆ ತಾನೇ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಕೂಡ ಕೈವಾರ ಮತ್ತು ಮಸ್ತೆನಹಳ್ಳಿ ಏನು ಒಂದು ಪಟ್ಟಣ ಪಂಚಾಯತಿ ಅಂತ ಘೋಷಣೆ ಆಗಿದ್ದಾದ್ಮೇಲೆ ನೀವು ಕೂಡ ನಗರ ಭಾಗಕ್ಕೆ ಒತ್ತು ಕೊಡ್ತಕ್ಕಂಥ ಒಂದು ಶಕ್ತಿ ನಿಮ್ ಮುಂದೆ ಸಿಗ್ತದೆ. ಅದರಿಂದ ನಿಮ್ಮನ್ನು ವಿಶೇಷವಾಗಿ ಪರಿಗಣಿಸಬೇಕಾಗ್ತದೆ ಇವತ್ತು ಮುಂದಿನ ದಿವಸಗಳಲ್ಲಿ. ಇವತ್ತು ನಿಮ್ಗೆ ಹಾಲು ಉತ್ಪಾದನೆ ಎಷ್ಟು ಜಾಸ್ತಿ ಮಾಡಿಕೊಂಡಷ್ಟು ಕೂಡ ಇವತ್ತು ಮುಂದಿನ ದಿವಸಗಳಲ್ಲಿ ಅದನ್ನ ಸನ್ಮಾನ್ಯ ಸುಧಾಕರ್ ಅವರು ಏನೀಗ ನಮ್ಮ ಏನು ಪಟ್ಟಣ ಪಂಚಾಯತಿ ಮಾಡಿದಿರೋ ಇವತ್ತು ಅದರಲ್ಲಿ ಹಲವಾರು ಜನ ಇವತ್ತು ರೈತರು ಜಮೀನು ಕಳ್ಕೊಂಡಿದ್ದಾರೆ, ಜಮೀನು ಇಟ್ಕೊಂಡಿರೋರು ಎಲ್ಲರೂ ಕೂಡ ಅವರವರ ಸಂಬಂಧಪಟ್ಟಂಗೆ ಇವತ್ತು ಸಮಸ್ಯೆಗಳಾಗಿದೆ. ಆದ್ರೂ ಕೂಡ ಎಲ್ಲ ಒಂದ್ ಕಡೆ ಯಾರು ಇವತ್ತು ಜಮೀನು ಕಟ್ಕೊಂಡಿದ್ರು ಅವರು ಆ ಭಾಗದಲ್ಲಿರ್ತಕ್ಕಂಥ ಫ್ಯಾಕ್ಟರಿಗಳಲ್ಲಿ ನಾಳೆ ಬೆಳಗ್ಗೆ ಕೆಲಸ ಸಿಗ್ತದೆ. ಅದಕ್ಕೆ ಸರಿದೂಗಿಸ್ಕೊಂಡಾಗ ಇವತ್ತು ಉಪಕಸಬಾಗಿ ಇವತ್ತು ಹಾಲು ಉತ್ಪಾದನೆಯನ್ನು ಮುಂದಿನ ದಿವಸಗಳಲ್ಲಿ ಬೆಳೆಸ್ಕೊಂಡು ಹೋದ್ರೆ ಯಾರು ಜಮೀನಿಲ್ಲೇ ಇದ್ದೇ ಇರೋರು ಇಲ್ಲದೆ ಇರೋರು ಕೂಡ ಅಲ್ಲಿ ಕೂಡ ನಮಗೆ ಇವತ್ತು ಸಂಬಳ ಸಿಗ್ತದೆ. ಇಲ್ಲಿ ಹಾಲು ಉತ್ಪಾದನೆ ಆದ್ರೆ ಬೇರೆ ರಾಜ್ಯಗಳಿಂದ ಬಂದಿರತಕ್ಕಂಥ ಲೇಬರ್ಸ್ಗೆ ಮತ್ತೆ ಹೋಟೆಲ್ಸ್ಗೆ ಇವತ್ತು ಹೆಚ್ಚಿಗೆ ಹಾಲು ಕೊಡ್ತಕ್ಕಂಥದ್ದು ಮತ್ತು ರೇಟ್ ಕೊಡ್ತಕ್ಕಂಥದ್ದು ಕೂಡ ನಿಮ್ಮ ಡೈರಿಯಲ್ಲಿ ಇನ್ನೂ ಸಶಕ್ತವಾಗಿ ಬೆಳೀಲಿಕ್ಕೆ ಇವತ್ತು ಕೂಡ ಅನುಕೂಲ ಆಗ್ತದೆ. ಕಾರಣ ಪ್ರತಿಯೊಬ್ಬರು ಕೂಡ ಏನಂತ ಇವತ್ತು ಜಮೀನಿಲ್ಲದೆ ಇರೋರು ಕೂಡ ಯಾರು ಕೂಡ ನೀವು ಇವತ್ತು ಧೃತಿಗೆಡೋಷ್ಟಿಲ್ಲ. ಈಗಾಗಲೇ ನಾನು ವ್ಯವಸ್ಥಾಪಕರಿಗೆ ಹೇಳಬೇಕಿತ್ತು.